Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮಾನ್ವಿ ಜನ ಜನತೆಯಲ್ಲಿ ಆ, ಕೇಳಿಕೊಳ್ಳುವುದೇನೆಂದರೆ, ಇವತ್ತು ನಾವು ಇಲ್ಲಿ ನೆರೆದಿರುವಂಥದ್ದು ಎಲ್ಲ ಮಹಿಳೆಯರು, ಯುವತಿಯರು, ಇಸ್ಲಾಂ ಧರ್ಮದವರು. ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಯಾವುದೇ ಅಮೆಂಡ್ಮೆಂಟ್ ಆ್ಯಕ್ಟ್ ಇದೆ ಅಲ್ವಾ, ಆ, ವಕ್ಫ್ ಕಾನೂನಿನ, ಆ ಆ್ಯಕ್ಟೇ ನಮಗೆ ಬೇಕಾಗಿದೆ. ಇದು ಈಗ ಆ, ಆ, ಕೊಟ್ಟಿರುವಂತಹ ಆ್ಯಕ್ಟ್ ಅದು ಖಂಡನೀಯವಾಗಿದೆ. ಸಂವಿಧಾನದ ಪ್ರಕಾರ ಹದಿನಾಲ್ಕು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು, ಮೂವತ್ತು ಅದು ಏನು ಇದೆ, ಒಂದು ಸಂವಿಧಾನಬದ್ಧ ನಾಗರಿ ನಾಗರಿಕನಿಗೆ ಸಮಾನತೆ ಹಕ್ಕು, ನನ್- ತನ್ನ ಧರ್ಮವನ್ನು, ತನ್ನ ಜಾತಿಯನ್ನು ಆ, ತಿಳಿದುಕೊಳ್ಳುವ ಮತ್ತೆ ಅದನ್ನು ಅನುಸರಿಸುವ ಹಕ್ಕಿದೆ. ಆ ಹಕ್ಕನ್ನು ಇದು ಈ ಆ, ಕಾಯ್ದೆ ತೆಗೆದುಕೊಳ್ಳುತ್ತಿದೆ. ಅಂದ್ರೆ ನಮ್ಮಿಂದ ಅದು ಪಾಸ್ ಮಾಡೋದ್ರಿಂದ ಏನಾಗ್ತಿದೆ, ಇವತ್ತಿನ ಆ ಕಾನೂನು ನಮಗೆ ಬಹಿ ಆ, ಖಂಡನೀಯವಾಗಿದೆ. ಆದ್ದರಿಂದ ನಾವು ಇವತ್ತು ಬಹಳ ಪೀಸ್ಫುಲ್ ಆಗಿ, ಶಾಂತಿಯುತವಾಗಿ ನಿಮ್ಮಲ್ಲಿ ಮನವಿ ಏನೆಂದರೆ, ಕೇಂದ್ರ ಸರ್ಕಾರದಲ್ಲಿ ಮನವಿ ಏನೆಂದರೆ, ಯಾವ ರೀತಿ ಕಾನೂನನ್ನು ನೀವು ಪಾಸ್ ಮಾಡಿದ್ದೀರಿ ಅದೇ ರೀತಿಯಾಗಿ ಆ ಕಾನೂನನ್ನು ತೆಗೆದುಕೊ ತೆಗೆದುಕೊಂಡು ಬಿಡಿ. ಯಾಕೆಂದರೆ ಹತ್ತೊಂಬತ್ತು ನೂರ ಐವತ್ನಾಲ್ಕರ ಕಾನೂನೇ ನಮಗೆ ಸಹಿಯಾಗಿದೆ. ಮುತವಲ್ಲಿಗಳು, ಮಸೀದಿಗಳು, ಖಬರ್ಸ್ಥಾನಗಳು ಯಾವ ರೀತಿ ಕೆಲಸ ನಿರ್ವಹಿಸುತ್ತಿವೆ, ಅದರಲ್ಲಿ ಏನಾದರೂ ಆ, ಏನಾದರೂ ಬ ಭ್ರಷ್ಟಾಚಾರ ಇದ್ದರೆ ಅದರ ಮೇಲೆ ನೀವು ನಿಗಾ ವಹಿಸಿ ಆ ಆ ಕಾನೂನನ್ನು ಬದಲಾವಣೆ ಮಾಡಬೇಡಿ ಅಂತ ಹೇಳಿ ತಮ್ಮಲ್ಲಿ ಈ ಮಾನ್ವಿ ಜನತೆಯ ಎಲ್ಲ ಮಹಿಳೆಯರು, ಯುವತಿಯರಿಂದ ಕಳಕಳಿಯ ಮನವಿ. ಧನ್ಯವಾದ. ಬಿಲ್ ಪಾಸ್ ಮಾಡಿರುವಂಥದ್ದು ಎಲ್ಲರಿಗೂ ತಿಳಿದಿರುತ್ತೆ. ಆ ಬಿಲ್ಲಿನ ವಿರುದ್ಧವಾಗಿ ಇವತ್ತು ಆ ಮಾನ್ವಿ ಜನ ಮಾನ್ವಿ ಸ- ಮಾನ್ವಿ ಸರಪಳಿಯಲ್ಲಿ, ಮಾನ್ವಿಯಲ್ಲಿ ಬಸವ ಕೇಂದ್ರದಲ್ಲಿ ಒಂದು ಮಾನವ ಸರಪಳಿಯ ಜೊತೆಗೆ ಮಹಿಳೆಯರು, ಖುದ್ದಾಗಿ ಮಳಿ ಮಹಿಳೆಯರು, ಯಾಕಂದರೆ ಈ ಕಾನೂನನ್ನು ನಮ್ಮ ಆ, ಮೋದಿಜಿಯವರು ಉಮ್ಮೀದ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಮಹಿಳೆಯರಿಗಾಗಿ ಅಂತ ಹೇಳಿ ಈ ಕಾನೂನನ್ನು ತರಲಾಗುತ್ತಿದೆ. ಮಹಿಳೆಯರು ಇದರಿಂದ ಆ, ಸಮ್ಮತಿ ಇಲ್ಲ. ಇದನ್ನ ವಿರೋಧಿಸಲಿಕ್ಕಾಗಿ ಆ, ಕ- ಸ್ವತಃ ನಾವೇ ಮಹಿಳೆಯರು ಜಮಾವಾಗಿ ಏನ್ ಹೇಳ್ತಿದ್ದೀವಿ, ನಮಗೆ ಈ ಉಮ್ಮೀದ್ ಕಾನೂನು ಬೇಕಾಗಿಲ್ಲ, ನಮಗೆ ನಮ್ಮ ವಕ್ಫ್ ಕಾನೂನೇ ನಮ್ಮ ಹಕ್ಕುಗಳನ್ನು ನೀಡುತ್ತಿದೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಬದಲಾವಣೆ ಬೇಕಿಲ್ಲ. ಹತ್ತೊಂಬತ್ ನೂರ ಐವತ್ನಾಲ್ಕರ ಏನು ಕಾನೂನು ಇದೆ ಆ ಕಾನೂನೇ ನಮಗೆ ಆಸ್ it is ಬೇಕಾಗಿದೆ ಅಂತ ಹೇಳಿ ನಾವು ಇಲ್ಲಿ ವಿನಂತಿಸಿಕೊಳ್ಳುತ್ತಾ ನಮ್ಮ ತಹಸೀಲ್ದಾರ್ ಅವರಿಗೆ ಮೆಮೊರಂಡಮ್ ಅನ್ನ ಒಪ್ಪಿಸಲು ಇಲ್ಲಿ ನಾವೆಲ್ಲರೂ ಜಮಾವಾಗಿದ್ದೇವೆ. ಧನ್ಯವಾದಗಳು.
Assalamu alaikum warahmatullahi wabarakatuh. Good morning to all of you. We are the Girls Islamic Organization and Jamaat Islami Hind Women's Wing Manvi. We organized a memorandum and a silent peaceful rally for the protection and uh, defection of a Waqf Bill Act passed by the central government. We reject the Waqf Amendment Act twenty twenty-five. This is appeal for the Tehsildar to uh, give the memorandum to the uh, higher authority, and we all are support to reject the Waqf Bill that passed by the central government. Thank you.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.